ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಯಲ್ಲಿ ಸ್ತ್ರೀ ವಶ್ಯತೆ ಮತ್ತು ಸಕಲ ಕಾರ್ಯಗಳಲ್ಲಿ ಜಯ ಎಂಬ ಫಲವನ್ನು ನೀಡುವ ಅರವತ್ತೊಂಬತ್ತನೆಯ ಶ್ಲೋಕಕ್ಕೆ ಸ್ವಾಗತ. ಭಗವತಿಯ ಕೊರಳಿನ ಸುಂದರವಾದ ಮಡಿಕೆ ಅಥವಾ ತ್ರಿವಳಿಗಳನ್ನು ಇಲ್ಲಿ ವರ್ಣಿಸಲಾಗಿದೆ. ಗಿರಿಜಾ ಕಲ್ಯಾಣದ ಸಂದರ್ಭದಲ್ಲಿ ಪರಶಿವನು ಮಾಂಗಲ್ಯ ಧಾರಣೆ ಮಾಡಿದ ನೆನಪಿಗಾಗಿ ಮೂರು ಹಾರಗಳು ಶ್ರೀದೇವಿಯ ಕೊರಳನ್ನು ಆಶ್ರಯಿಸಿರುವಂತೆ ಈ ಕೊರಳಿನ ಮೂರು ಮೃದುವಾದ ರೇಖೆಗಳು ಶೋಭಿಸುತ್ತಿವೆ ಎಂದು ಶಂಕರರು ಹೇಳುತ್ತಾರೆ. ಬನ್ನಿ ಶ್ಲೋಕವನ್ನು ಆಲಿಸೋಣ.
ಗಲೇ ರೇಖಾಸ್ತಿಸ್ರೋ ಗತಿಗಮಕಗೀತೈಕನಿಪುಣೆ ವಿವಾಹವ್ಯಾನದ್ಧ ಪ್ರಗುಣಗುಣಸಂಖ್ಯಾ ಪ್ರತಿಭುವಾ ವಿರಾಜಂತೆ ನಾನಾವಿಧ ಮಧುರರಾಗಾಕರಭುವಾಂ ತ್ರಯಾಣಾಂ ಗ್ರಾಮಾಣಾಂ ಸ್ಥಿತಿನಿಯಮಸೀಮಾನ ಇವತೆ.
ಗಾನಕಲಾ ವಿಶಾರದೆಯೇ, ನಿನ್ನ ಕೊರಳಿನ ಮೂರು ಮೃದು ಗೆರೆಗಳು ಶಿವನು ನಿನಗೆ ಕಟ್ಟಿದ ಮಂಗಳಸೂತ್ರದಂತೆ ಸಹಜವಾಗಿ ತೋರುತ್ತಿದೆ. ಇದು ಸಂಗೀತದ ಷಡ್ಜ, ಮಧ್ಯಮ, ಗಾಂಧಾರ ಎಂಬ ಮೂರು ಸಮಾನಾಂತರವಾದ ಹಳ್ಳಿಗಳ ಗಡಿ ಪ್ರದೇಶದಂತೆ ಶೋಭಿಸುತ್ತಿದೆ. ಅಂದರೆ ಕೊರಳಿನ ತ್ರಿವಳಿ ಭಾಗ್ಯರೇಖೆ ಎಂದು ಕೂಡ ಸಾಮುದ್ರಿಕ ಶಾಸ್ತ್ರದಲ್ಲಿ ಹೇಳಲಾಗಿದೆ. ಅದನ್ನೇ ಇಲ್ಲಿ ಷಡ್ ಸಂಗೀತದ ಷಡ್ಜ, ಮಧ್ಯಮ, ಗಾಂಧಾರ ಎಂಬ ಸಮಾನಾಂತರ ಹಳ್ಳಿಗಳ ಗಡಿ ಪ್ರದೇಶದಂತೆ, ಆ ಸ್ವರಗಳ ಗಡಿ ಪ್ರದೇಶದಂತೆ ಶೋಭಿಸುತ್ತಿದೆ ಎಂಬ ಭಾವದಲ್ಲಿ ಶಂಕರರು ವರ್ಣಿಸಿದ್ದಾರೆ. ಈ ಶ್ಲೋಕವನ್ನು ಫಲಾಪೇಕ್ಷೆಯಿಂದ ಜಪಿಸಲು ಬಯಸುವವರು ಶ್ಲೋಕದ ಇನ್ನಷ್ಟು ವಿಸ್ತಾರವಾದ ಅರ್ಥವನ್ನು ಅರಿತಿದ್ದರೆ ಅರ್ಥಾನುಸಂಧಾನ ಮಾಡಿಕೊಂಡು ಭಾವಪೂರ್ಣವಾಗಿ ಈ ಶ್ಲೋಕದ ಜಪ ಮಾಡಲು ಸಹಾಯವಾಗುತ್ತದೆ. ಈ ಕಾರಣದಿಂದ ಶ್ಲೋಕದ ವಿಸ್ತಾರ ಪದಶಃ ಅರ್ಥವಿರುವ ಪ್ರತ್ಯೇಕ ವಿಡಿಯೋವೊಂದನ್ನು ಮಾಡಲಾಗಿದ್ದು, ಆ ವಿಡಿಯೋದ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿದೆ, ತಾವು ಅದನ್ನು ಬಳಸಿಕೊಳ್ಳಬಹುದು. ಇನ್ನು ಯಂತ್ರ ಅತ್ಯಂತ ವಿಶಿಷ್ಟವಾಗಿದೆ. ಲಂಬ ತ್ರಿಕೋನವಾಗಿದ್ದು ಆ ಲಂಬ ತ್ರಿಕೋನದ ಒಳಗೆ ಮತ್ತೆರಡು ತ್ರಿಕೋನಗಳನ್ನು ಜೋಡಿಸಲಾಗಿದೆ. ಒಳಗೆ ಒಂದು, ಮತ್ತೊಂದು ಲಂಬ ತ್ರಿಕೋನ ವಿರುದ್ಧ ದಿಕ್ಕಿನಲ್ಲಿದೆ. ಮತ್ತೊಂದು ತ್ರಿಕೋನ ವಿಶಿಷ್ಟವಾಗಿ ಊರ್ಧ್ವಮುಖವಾಗಿ ನಿಂತಿದೆ.
ಚಿತ್ರವನ್ನು ಗಮನಿಸಿ. ಅದರಲ್ಲಿ ಇರುವ ಒಳಗೆ ಅಂತರ್ಗತವಾಗಿರುವ ಎರಡು ತ್ರಿಕೋನಗಳಲ್ಲಿ ಒಂದರಲ್ಲಿ ಕ್ಷಂ ಎಂಬ ಬೀಜಾಕ್ಷರವನ್ನು, ಇನ್ನೊಂದರಲ್ಲಿ ಮೂಂ ಎಂಬ ಬೀಜಾಕ್ಷರವನ್ನು ನೀಡಲಾಗಿದೆ. ಈ ಯಂತ್ರವನ್ನು ಬಂಗಾರದ ತಗಡಿನಲ್ಲಿ ಬರೆದು ಪೂಜಿಸಬೇಕು. ಪೂಜೆಯ ಅವಧಿ ನಲವತ್ತೈದು ದಿನಗಳು. ಜಪ ಸಂಖ್ಯೆ ಒಂದು ಸಾವಿರಾವರ್ತಿ. ಈ ಶ್ಲೋಕದಿಂದ ಅಂದರೆ ಜಪ ಮಾಡಿದ ನಂತರ ಆ ಜಪದ ಸಮಯದಲ್ಲಿ ಕೈಯಲ್ಲಿ ಸಂಪಿಗೆ ಹೂವನ್ನು ಹಿಡಿದಿರಬಹುದು ಅಥವಾ ಸಂಪಿಗೆ ಹೂವನ್ನು ಎದುರುಗಡೆ ಇಟ್ಟುಕೊಂಡಿರಬಹುದು. ಏಕೆಂದರೆ ಅಷ್ಟು ಜಪ ಮಾಡುವಾಗ ಅದು ಬಾಡಿ ಹೋಗಬಾರದಲ್ಲ. ಆ ಕಾರಣದಿಂದಾಗಿ ಸಂಪಿಗೆ ಹೂವನ್ನು ಎದುರಿಗೆ ಇಟ್ಟುಕೊಂಡು ಅದರಿಂದ ಈ ಶ್ಲೋಕದಿಂದ ಅಭಿಮಂತ್ರಿತವಾದ ಹೂವನ್ನು ತಾನು ಬಯಸಿದ ಸ್ತ್ರೀಗೆ ಕೊಟ್ಟರೆ ಆಕೆ ವಶಳಾಗುತ್ತಾಳೆ. ಆದರೆ ಫಲದ ಕುರಿತಾಗಿ ಎಚ್ಚರವಿರಲಿ. ಮತ್ತೊಮ್ಮೆ ಹೇಳುತ್ತಿದ್ದೇನೆ, ಯಂತ್ರವನ್ನು ಚಿನ್ನದ ತಗಡಿನಲ್ಲಿ ರಚಿಸಿರಬೇಕು. ಪೂಜೆಯ ಅವಧಿ ನಲವತ್ತೈದು ದಿನಗಳು. ಪ್ರತಿನಿತ್ಯವೂ ಒಂದು ಸಾವಿರ ಬಾರಿ ಜಪ ಮಾಡಬೇಕು. ಜಪದ ಪೂರ್ವದಲ್ಲಿ ಬಳಸಬೇಕಾದ ಋಷಿ ಛಂದಸ್ಸು, ಕರನ್ಯಾಸ, ಅಂಗನ್ಯಾಸ, ಧ್ಯಾನ ಹಾಗೂ ಪಂಚೋಪಚಾರಗಳಿಗೆ ಸಂಬಂಧಿಸಿದಂತೆ ಒಂದಷ್ಟು ಮಂತ್ರಗಳನ್ನು ಪೂಜಾ ವಿಧಿ ಎಂಬ ಪ್ರತ್ಯೇಕ ವಿಡಿಯೋ ಒಂದರಲ್ಲಿ ಕೊಡಲಾಗಿದ್ದು, ಆ ವಿಡಿಯೋದ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುತ್ತದೆ. ತಾವು ಅದನ್ನು ದಯವಿಟ್ಟು ಬಳಸಿಕೊಳ್ಳಬಹುದು. ಈ ಪೂಜೆ ಮಾಡುವಾಗ ನೈವೇದ್ಯವಾಗಿ ಜೇನುತುಪ್ಪವನ್ನು ಬಳಸಬೇಕು. ನಂತರ ಫಲಾಪೇಕ್ಷಿತರು ಆ ಜೇನುತುಪ್ಪವನ್ನು ಸೇವಿಸಬೇಕು. ಎಲ್ಲ ಕಾರ್ಯಗಳಲ್ಲಿ ಜಯ ಹಾಗೂ ಸ್ತ್ರೀ ವಶೀಕರಣ ಇದಕ್ಕೆ ಫಲವೆಂದು ಹಿರಿಯರು ಹಾಗೂ ದೇವಿ ಸಾಧಕರು ಹೇಳಿದ್ದಾರೆ. ಈ ಶ್ಲೋಕದಿಂದ ಅಭಿಮಂತ್ರಿತವಾದ ಹೂವನ್ನು, ವಿಶೇಷವಾಗಿ ಸಂಪಿಗೆ ಹೂವನ್ನು ಬಯಸಿದ ಸ್ತ್ರೀಗೆ ಕೊಟ್ಟರೆ ಆಕೆ ವಶಳಾಗುವಳು ಎಂದು ಹೇಳಲಾಗಿದೆ. ಫಲಾಪೇಕ್ಷಿತರಿಗೆಂದೇ ಪ್ರತ್ಯೇಕ ಒಂದು ವಿಡಿಯೋ ಮಾಡಲಾಗಿದ್ದು, ಅದರಲ್ಲಿ ಒಂದಷ್ಟು ಸಲಹೆ ಸೂಚನೆಗಳನ್ನು ಕೊಡಲಾಗಿದೆ. ದಯವಿಟ್ಟು ಅದನ್ನು ಒಮ್ಮೆ ಗಮನಿಸಿ ನಿಮ್ಮ ಅಭಿಪ್ರಾಯವನ್ನು ರೂಢಿಸಿಕೊಂಡು ಪ್ರಯತ್ನಿಸಿದರೆ ನಿಮ್ಮ ಪ್ರಯತ್ನದಲ್ಲಿ ಖಂಡಿತವಾಗಿ ಫಲ ದೊರೆಯುತ್ತದೆ. All the best. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.